ದುಷ್ಕರ್ಮಿಗಳಿಂದ ನೀರು ತುಂಬಿದ ಡ್ರಮ್ಗೆ ಕೀಟನಾಶಕ ಬೆರಕೆ, ಹತ್ತಿ ಬೆಳೆ ನಾಶ, ರೈತರು ಕಂಗಾಲು. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಬ್ರಹ್ಮಸಂದ್ರ ಗೊಲ್ಲರಹಟ್ಟಿ ಈರಣ್ಣ ಎರಡು ಎಕರೆ ಪ್ರದೇಶದಲ್ಲಿ ಹತ್ತಿಯನ್ನ ಬೆಳೆದಿದ್ದರು. ಬೆಳೆ ಕೈ ಸೇರುವ ಹಂತದಲ್ಲಿ ದುಷ್ಕರ್ಮಿಗಳು ನೀರು ತುಂಬಿದ ಡ್ರಮ್ಗಳಿಗೆ ಕಳೆನಾಶಕ ಬೆರಕೆ ಮಾಡಿದ ಕಾರಣ ಆ ನೀರಿಗೆ ಔಷಧಿ ಬೆರೆಸಿ ಹತ್ತಿ ತೋಟಕ್ಕೆ ಹೊಡೆದ ಕಾರಣ ಈರಣ್ಣನವರ ಅರ್ಧ ತೋಟ ಬಾಡಿ ಹೋಗಿದ್ದು ಬೆಳೆ ನಾಶವಾಗಿದೆ. ಪ್ರತಿದಿನ ಅದೇ ನೀರನ್ನ ಹಸುಗಳಿಗೆ ಕುಡಿಸುತ್ತಿದ್ದರು. ಆದರೆ ಆ ದಿನ ಮಾತ್ರ ಹಸುಗಳಿಗೆ ನೀರು ಕುಡಿಸಲು ತಡ ಮಾಡಿದ ಕಾರಣ ಹಸುಗಳು ಕೂಡ ಈ ಕೀಟನಾಶಕ ಬೆರಕೆಯ ನೀರು ಕುಡಿಯದೇ ಇದ್ದ ಕಾರಣ ಹಸುಗಳು ಅಪಾಯದಿಂದ ಪಾರಾಗಿವೆ.
ಆದಂತಹ ಈರಣ್ಣವ್ರ ಮಗ ಮಾನಿಗಪ್ಪ ಅವ್ರು ನಮ್ಮ ಜೊತೆ ಇದ್ದಾರೆ. ಆ ಮಾನಿಗಪ್ಪ ಅವ್ರು, ಯಾಕೆ ಈ ತರ ಆಯ್ತು, ಹೆಂಗೆ ಆಯ್ತು ಅಂತ?
ಅದೇ ನಾವು ನಿನ್ನೆ ಮೊನ್ನೆ ನೀರ್ ಹಿಡ್ದಿದ್ವಿ, ಇನ್ನೊಂದ್ ದಿವ್ಸ ಉಳ್ದಿದ್ವು ದನಿಗೆ ನೀರ್ ಕುಡಿದು ಇನ್ನೊಂದು ಮಿಕ್ಕಿದ್ವು. ನಿನ್ನೆ ಸಹ ಮೊನ್ನೆ ಅಲ್ಲಿ ಕೆಳಗಡೆ ಇಟ್ಟಿದ್ವಿ ಡ್ರಮ್ನಾಗೆ.
ಎಲ್ಲಿ ಎಲ್ಲಿ ಇಟ್ಟಿದ್ರಿ ಅಂತ? ಏನ್ರಲ್ಲಿ ಇಟ್ಟಿದ್ರಿ? ಹಾ.
ಡ್ರಮ್ ಒಂಚೂರು ಉಳ್ದಿದ್ವು. ಅವತ್ ಹೆಂಗ ಬ್ಯಾಸಕ್ಕೆ ಮುಂಚೆ ನೀರ್ ಕುಡಿಸ್ಬೇಕಾಯ್ತು.
ಹಾ.
ನಾವ್ ನೋಡಿ ಅಲ್ಲಿ ಬ್ಯಾಡ ಇಲ್ಲ ಅಂತ ಗುಡ್ಲಾಗೆ ಶೆಡ್ನ ನೀರಿದ್ವು, ಅವನೇ ಕುಡ್ಸಿ ಇಕ್ಕಿವಿ.
ಹ್ಮ್.
ಆ ಹೆಂಗ ಅವು ಸಾಯೋದ್ ಬದ್ಲು ಅದ್ರಾಗೆ ಎರಡ್ರ ಇದ್ದವ ಮನೆಗ ಅವ ಎರಡು ಬಿನ್ಗೆ ನೀರ್ ಕುಡ್ದ್ವು, ಇನ್ನೊಂದ್ ಬಿನ್ಗೆ ಉಳ್ದ್ವು, ಅಲ್ಲಿಗೆ ಹೋಗ್ಲಿಲ್ಲ.
ಅವ್ರ ಇದ್ರಲ್ಲಿ ಮಿಕ್ಸ್ ಮಾಡಿದ ನೀರು ದನ ದನ ಸಹ ಕುಡಿಬೇಕಾಗಿತ್ತು.
ಕುಡಿಬೇಕಾಯ್ತು. ಅದ್ ಮಾಡ್ದೆ ಮನೆಗಿದ್ವಲ್ಲ ಗುಡ್ಲಾಗೆ ಅವೇ ನೀರ ಎರಡ್ ಎರಡ್ ಬಿನ್ಗೆ ನೀರ್ ಕುಡ್ಸಿವಿ, ಇನ್ನೊಂದ್ ಬಿನ್ಗೆ ಹೆಚ್ಚಾದು ಕುಡಿಲಿಲ್ಲ, ಮಾಡ ಮುಚ್ಕೊಂಡಿತ್ತ ಕುಡಿಲಿಲ್ಲ, ಅಲ್ಲಿಗೆ ಬ್ಯಾಸಾಕ್ ಹೋಯ್ದು. ನಾವ್ ಮಾಡಿ ಬೆಳೆ ಇನ್ನೊಂದು ಬಂದ್ವಲ್ಲ, ಇನ್ನೊಂದ್ ನೀರ್ ಉಳ್ದಿದ್ವಲ್ಲ, ಎರಡ್ ಡ್ರಮ್ ಮೂರ್ ಡ್ರಮ್ಗಾಗೋ ಎರಡ್ ಡ್ರಮ್ಗೆ ನೀ ಔಷಧಿ ಹಾಕಿ ಹೊಡೆದ್ವಿ. ಹೊಡೆದಾದ್ಮೇಲೆ ಇನ್ನೇನ್ ಇನ್ನೊಂದು ಇನ್ನೊಂದ್ ಡ್ರಮ್ಗಿದ್ದು ಅಷ್ಟೊತ್ತಿಗೆ ಕರೆಂಟ್ ಬಂತು ಬಿಡು. ತಳದಾಗೆಲ್ಲ ಒಟ್ಟು ಅದು ಇದು ಕೊಳ ಇದು ಕೆಸರೈತೆ ಅಂತ ಹೊಡೆದು ಅವನ್ನೆಲ್ಲ ಬಗ್ಸ್ವಿ. ಬಗ್ಸಿ ಹೊಸ ನೀರ್ ಹಿಡ್ದು ಹೊಡೆದ್ವಿ, ಅವಕ್ಕೆ ಏನೇನು ಆಗಿಲ್ಲ. ಇವು ಮುಂಚೆ ಹೊಡೆದಿರೋ ಕ್ಯಾನ್ಗಳು ಔಷಧಿ ಹಿಂಗಾಗೈತಿ
ಅಂದ್ರೆ ಮುಂಚೆ ಆ, ನೀರ್ ಇಟ್ಟಿದ್ದು ಅದ್ ಮಿಕ್ಸ್ ಮಾಡಿ ಅದ್ರಲ್ಲಿ ಮಿಕ್ಸ್ ಮಾಡ್ಯಾರ ಡೌಟ್ ಐತ ನಿಮ್ಗೆ?
ಹೊಡೆದಿದ್ದು, ಅದು ಅದು ಹಂಗಾಗೈತಿ. ಹ್ಮ್ ಹೌದ್, ನೀರ್ ಮಿಕ್ಸ್ ಮಾಡಿ ಸ್ವಾಮಿ, ನಮ್ದು ಏನಿಲ್ಲ, ನಮ್ದೇ ಕ್ಯಾನು, ನಾವ್ ಯಾರಿಗೂ ಕೊಡಲ್ಲ. ಹ್ಮ್, ಎರಡ್ ಕ್ಯಾನ್ ಇದೆ ನಮ್ಮವು.
ನೀರು ಇಟ್ಟಿದ್ರಲ್ಲಿ
ಹಾ
ಹಾ
ಮಾಡಿದೆ.
ಹಾ ಯಾರು ಕೊಡಲ್ಲ.
ಹ್ಮ್ ನಾವ್ ಯಾರಿಗೂ ಕ್ಯಾನ್ ಕೊಡಲ್ಲ. ಯಾರನ್ನ ಕೇಳಿ ಯಾವ್ದ ಡ್ರಮ್ನಾಗ ಯಾತ ಮಿಕ್ಸ್ ಮಾಡ್ಯಾರ ಸ್ವಾಮಿ, ಕೊಲೆನಾಶಕ ಯಾತನ?
ಯಾವ ತರ ಏನಾಗಿರ್ಬೋದು ಅಂತ.
ನಮ್ಮಲ್ಲಿ ಇದ್ರಲ್ಲಿ ಮಿಕ್ಸ್ ಮಾಡ್ಬಿಟ್ಟಿದ್ದಾರೆ.
ಹಾ, ಯಾವ್ದೋ ಇತ್ತರಲ್ಲಿ ಮಿಕ್ಸ್ ಮಾಡ್ಯಾರೆ.
ಈಗ ಯಾರು ನಿಮ್ಗೆ ಆಗ್ದಾರ ಇದಾರ?
ಯಾರ್ನ ಹೇಳ್ತಿ ಸ್ವಾಮಿ ರೀ, ಮಸ್ತ್ ಯಾರ ಇದಾರೆ ಯಾರಂತ ಹೇಳಕ್ಕಾಗುತ್ತೆ?
ಯಾರನ್ನ ಹೇಳ್ತಿ ಸರ್? ಯಾರು ಅಂತ ಹೇಳ್ತಿ? ಈಗ ಒಳಗ ಅವರು ನೀರನ್ನ
ಹಾ, ಈಗ ನಾವ್ ಯಾರ್ ಕಂಡಿಲ್ಲ ನೈಟ್ ಹೊತ್ತು. ಈಗ ನಾವು ದನ ಇಲ್ಲ ಇದೇವೆ, ಮಂತಗ ಹೋಗಿ ಊಟ ಮಾಡ್ಕೊಂಡ್ ಬರ್ತೀವಿ.
ಊಟ ಮಾಡ್ಕೊಂಬಂದ್ ಇಲ್ಲೇ.
ಈಗ ಹೋಗಿ ಎಲ್ಲಾರು ಹೋಗ್ತೀವಿ, ಊಟ ಮಾಡ್ತೀವಿ, ಬರ್ತೀವಿ. ಅಷ್ಟೊತ್ತಿಗೆ ಯಾರು ಬಂದಿದ್ರ ಯಾರು ಹೋಗಿದ್ರ ಗೊತ್ತಿಲ್ಲ, ನಾವು ನೋಡಿಲ್ಲ. ಹಾ,
ಈಗ ನಿಮ್ಗೆ ಇಷ್ಟೆಲ್ಲ ಲಾಸ್ ಆಯ್ತಲ್ಲ, ನಿಮ್ಗೆ ಏನು ಅಪ್ರಾಕ್ಸಿಮೇಟ್ ಏನ್ ಲಾ- ಆದಾಯ ಬರೋದು ಅಂತ?
ಸೊ ನಮ್ಗಿಲ್ಲ ಇಲ್ಲಿಗೆ ಒಂದು ಇದು ಎಲ್ಲ ಸೇರಿ ಒಂದು ಒಂದು ಮೂವತ್ತೊಂದುವರೆ ಬರೋದು ಸ್ವಾಮಿ. ಹಾ, ಒಂದ್ ಒಂದೂವರೆ ಲಕ್ಷ ಬರೋದು.
ಅಂದ್ರೆ
ಒಳ್ಳೆ ಲೋಡ್ ಇರೋ ಕಡೆಗೆ ಆ ಕಡೆ ಲೋಡ್ ಕಮ್ಮಿ ಇದೆ, ಲೋಡ್ ಜಾಸ್ತಿ.
ನೋಡಿರೋ ಕಡೆ ನೋಡ್ಕೊಂಡೆ ಇದು ಮಾಡಿ.
ಹಾ, ಇದು ಲೋಡ್ ಇರೋ ಜಾಸ್ತಿ ಕಡೆಗೆ ಹೆಂಗ್ ಮಾಡ್ಯಾರಿ. ಹೆಂಗಿದು ಇತ್ತಿದ್ದಾನೆ ಹೊಡೆಯೋದು, ನಾನು ಯಾವಾಗ ಸ್ವಚ್ಛತೆ ಇತ್ತಿದ್ದಾನೆ ಹೊಡೆಯೋದು, ಹಂಗಾಗಿ.
ಇದೇ ಸ ಹಿಂಗೆ ಲಾಸ್ ಆಗ್ಬಿಟ್ಟೈತೆ, ನಮಗೆ ಪರಿಹಾರ ಬೇಕು.
ಗೌರ್ಮೆಂಟ್ನಿದ್ದಾನ ಹಿಂಗಾಗ್ಬಿಟ್ಟೈತೆ. ನಾವು ಈ ನೀರಾಗ ಬೆರ್ಸಿ ದನ ಕುಡಿಬೇಕಾಗಿತ್ತು, ದನನು ಬಿಡ್ಲಿಲ್ಲ, ಕೆಲಸ ಮಾಡ್ಲ ದನನ ನಾವೇ ಔಷಧ ಕೊಡಿಯಂ ಬಿಡು, ನೀರ್ ಸಾಲ್ ಬತ್ತು ಅಂತನ ಇದು ಮಾಡಿದ್ವಿ. ಹತ್ತಿ ಗಿಡ ಕೊಡ್ದಿದ್ವಿ, ಹತ್ತಿ ಗಿಡ ಹಿಂಗ ಅರ್ಧ ಇದಾಗ್ಯವೆ.
ಅಲ್ಲ, ಇದಕ್ಕೀಗ ಈ ತರ ಹೊಡೆದಿದ್ರಲ್ಲ, ಈಗ ಏನಾದ್ರು ಪರ್ಯಾಯವಾಗಿ ಇನ್ನೊಂದು ಔಷಧಿ ಹೊಡೆದ್ರೆ ಅಂದ್ರೆ ಆಗುತ್ತಾ?
ಹಾ. ಏನು ಆಗಲ್ಲ ಸರ್, ಎಲ್ಲ ಒಣಗೋಗುತ್ತೆ ಸರ್, ಇದೇನು ಆಗಲ್ಲ, ಇನ್ನು ಮುಗೀತು.
ಹಾ, ಬರಲ್ಲ. ಹಾ,
ಎಲ್ಲ ಬಂದು ಎಲ್ಲ ಕ್ರಾಸ್ ಮಾಡೋದು ಇನ್ನೊಂದು ಮೂರ್ ನಾಲ್ಕು ದಿನ ಕ್ಲೋಸ್ ಆಯಿತು. ಈಗ ಇದಕ್ಕೂ ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಕೂಲಿಯರಿಗೆ ಅದು ಎಲ್ಲ ಲಾಸ್ ಆಗೈತಿ. ಇದರಿಂದ ನಮ್ಗೆ ಏನಾನ ಪರಿಹಾರ ಬೇಕು. ಈಗ ಬ್ಯಾಂಕ್ನಾಗ ಸಾಲ ತಗೊಂಡಿದ್ವಿ, ಪಟ್ನಳ್ಳಿ ಬ್ಯಾಂಕ್ನಾಗೆ
ಎಷ್ಟ್ ತಗೊಂಡಿದ್ದು?
ಆ, ಮಾಡಿದ್ವಿ, ಆ, ಒಂದು ನಾಲ್ಕು ಲಕ್ಷ ಸಾಲ ತಗೊಂಡಿದೀವಿ. ಅವ್ರದ್ದು ಡಿಮ್ಯಾಂಡು ಈಗ ಈ ತರ ಆಗ್ಬಿಟ್ಟೈತೆ, ನಾವೇನೋ ಮಾಡಿದ್ನ ಮಾಡೋಣ ಅಂತ ಇದ್ವಿ.
ಎಷ್ಟು ಎಕರೆ ಭೂಮಿ ಐತೆ?
ನಾಲ್ಕು ಎಕರೆ ಐತೆ ಸರ್.
ಹ್ಮ್, ನಾಲ್ಕು ಎಕರೆಗೆ ಹತ್ತಿ ಎಷ್ಟು ಎಕರೆ ಹಾಕಿದ್ರಿ?
ಈ ಎಕರೆ ಒಂದು ಎರಡು ಎಕರೆಗೆ ಹಾಕಿದೀವಿ.
ಹಾ, ಈಗ ಇಷ್ಟು ಲಾಸ್ ಇನ್ನೇನು ಬರಲ್ಲ ಇದು?
ಏನು ಬರಲ್ಲ ಸರ್, ಇದು ಒಣಗೋಗ್ಬಿಡುತ್ತೆ ಎಲ್ಲ. ಹ್ಮ್
ಯಾರು ಮಾಡಿರ್ಬೇಕು ಅಂತ ನಿಮ್ಮ ಅನ್ಸಿಕೆ?
ಈ ನಮ್ಗೆ ಯಾರು ಮಾಡಿಲ್ಲ ಸರ್, ನಾ ಇಸ ಕುಡಿಯೋದು ಒಂದೇ ಇರೋದು ನನಗೆ.
ಅಲ್ಲಲ್ಲ, ಈಗ ಈ ತರ ಮಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಏ ಯಾರು ಅಂತ ಹೇಳಕ್ಕಾಗುತ್ತ ಸರ್ ನಮ್ಗೆ? ಈಗ ನಾವ್ ಬೆನ್ ಕಾಣದ್ದು ಹೇಳಕ್ಕಾಗುತ್ತಾ? ಯಾರಿಗೂ ನಾವು ಹೇಳಕ್ ಇಷ್ಟಪಡಲ್ಲ. ಈಗ ನಮ್ಗಾಗಿರೋದು ನಾವ್ ಇನ್ನೇನು ಹೋಗಿಲ್ಲ, ಇಸ ಕುಡಿಬೇಕಷ್ಟೇ. ಇದು ಮುಗಿದೋಗೈತ್ ನಮ್ ಕತೆ. ನಮ್ಗಾಗಿರೋದು ಇನ್ನೊಬ್ರಿಗೆ ಆಗ್ಬಾರ್ದು. ಅದು ನಮ್ಗೆ ಬಂದದ್ ನಾವೇ ನೂಕ್ಯಬೇಕ ಬಿಟ್ರೆ ಎಲ್ಲಾನ ಹೋಗಿ ಇಸ ಕುಡಿಯೋದು ಒಂದೇ ಉಳಿದ್ರದ್ ನಮ್ಗೆ.
ಈ ತರ ಆದ್ರೆ ಬೇರೆ ರೈತರಿಗೆ ಒಂದ್ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಇದನ್ನ
ಏನು ಹೇಳಕ್ ಇಷ್ಟಪಡಲ್ಲ ಸರ್ ನಾವು. ನಮ್ಗಾಗಿರೋದು ಯಾರನ್ನು ಹಿಡಿಯಕ್ಕಿಲ್ಲ ಅಂತ ಡ್ರಮ್ಮಿಗೆ ನೀರ್ ಹಿಡ್ದಿದ್ವಿ ನಾವು, ಹಾಕಿದ್ವಿ. ಈ ತರ ಆಗ್ಬಿಟ್ಟೈತೆ ಅನ್ವರಿಗೆ. ಏನ್ ಮಾಡಕ, ನಾವು ದನಿಗಂತ ಹಿಡ್ಕೊಂಡಿದ್ವಿ, ಔಷಧ ಹೊಡಿಯಕ್ ಕರೆಂಟ್ ಬರಲ್ಲ ಅಂತಂದು ಆ, ಔಷಧ ಹೊಡೆದ್ಬಿಟ್ಟು ದನಿ ಬಿಡ್ಲಿಲ್ಲ ನೀರ. ಯಾರು ಡ್ರಮ್ಮಿಗೆ ಇನ್ನ ನೀರ್ ಹಿಡಿಯಕ್ ಹೋಗ್ಬೇಡ್ರಿ, ಔಷಧ ಹೊಡಿಬೇಡ್ರಿ, ಕರೆಂಟ್ ಬಂದಾಗ್ಲೇ ಇನ್ನ ನೀರ್ ಹಿಡಿದು ಔಷಧ ಹೊಡಿಬೇಕು. ಈಗ ನಾನ್ ಕೆಟ್ಟಿದೀನಿ ಅಂತ ಇನ್ನೊಬ್ರು ಕೇಳಕ್ ಇಷ್ಟ ಪಡ್ಬೇಡ್ರಿ. ಅಷ್ಟೊಂದ್ ಇದಾಗೈತೆ ಬಿಟ್ರೆ ನಾವೀಗ ನೇಣ್ ಹಾಕ್ಯಂಬುದು ಒಂದೇ ಇರೋದು, ಇನ್ನೇನು ಇಲ್ಲಿ ಉಳ್ದಿಲ್ಲ ಯಾತದು ನಮ್ ತಗೆ. ಈ ತರ ಎಲ್ಲಾ ಕ್ರಾಸ್ ಮಾಡಿ ಇನ್ನು ಮೂರ್ ನಾಲ್ಕ್ ದಿನದಾಗ ಬಿಡ್ಬೇಕು, ಈ ತರ ಆಗೋಗ್ಬಿಟ್ಟೈತಿ.
ಕೇಳ್ತಾರೆ ಹೇಳಿ ಮೇಡಮ್.
ಒಂದು ಡ್ರಮ್ಮಿಗೆ ನೀರ್ ಹಿಡ್ದಿಕ್ಕಿದ್ರು, ಅದು ನಾವು ನೋಡಿಲ್ಲ, ಬಂದಿಲ್ಲ.
ಹಾ
ಇಲ್ಲ ಮನ್ಗಕ್ ಬರೋರು ಮನೆಯಾಗ ಯಜಮಾನ್ರು ಮನಿಕೆಮಾರು.
ಹಾ ಹಾ
ಯಾರು ಯಾವ ಬಂದು ಮಾಡವ್ರೆ ಏನ್ ಮಾಡವ್ರೆ ಎಂಬುದು ಯಾರಿಗೂ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ಗೊತ್ತಾಗಿದ್ದು ಹೆಂಗೆ ಅಂತ?
ನಮಗ್ ಗೊತ್ತಾಗಿದ್ದು ಬೆಳಗ್ಗೆ ಬಂದ್ವಲ್ಲ, ಬೆಳಗ್ಗೆ ಎದ್ದು ಕ್ರಾಸ್ ಮಾಡಕ್ ಹೊಲಕ್ ಬಂದ್ವಾ, ಹೊಲಕ್ ಬಂದಾಗ ಎಲ್ಲ ಗಿಡ ಎಲ್ಲ ಈ ತರ ಮನ್ಕೊಂಡಿತ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ಯಾಕೆ ಈ ತರ ಆಗೈತೆ ಅಂತಂದು ನಿನ್ನಂತರ ಯಾರನ್ನ ಕರ್ಕೊಂಬಂದ್ರು. ಕರ್ಕೊಂಬಂದ್ ತೋರ್ಸೋ ಹೊತ್ತಿ ಕಳೆನಾಶಕ ಹೊಡೆದರೆ ಯಾರನ್ನ ನೀವು ನೋಡಿಲ್ಲ, ಡ್ರಮ್ಮಿಗೆ ಔಷಧಿ ಹಾಕಿದ್ದಾರೆ, ಈ ತರ ಈ ತರ ಆಗೋಗೈತೆ, ಇದನ್ನ ಏನ್ ಪರಿಹಾರ ಎಂಬುದು ಯಾರಿಗೂ ಗೊತ್ತಾಗಲ್ಲ. ಯಾರ್ ಮಾಡ್ಯಾರ ಅಂತೆ, ಯಾರ್ ಮಾಡಿಲ್ಲ ಅಂತೆ, ಯಾರು ಈಗ ಎಲ್ಲಾರು
ಹ್ಮ್ ಯಾರನ್ನ ಬಂದೋಗಿರೋ ಹೆಜ್ಜೆ ಪಜ್ಜೆ ಆತರ ಇಲ್ವಾ?
ಏನಿಲ್ಲ.
ಎಲ್ಲ ಮಸ್ತಾಗಿ ಓಡಾಡ್ತೀವಿ ಸರ್ ಹೊಲ್ದಾಗೆಲ್ಲ.
ಇಲ್ಲಿ ನಾವು ಅಡ್ಡಾಡ್ತೀವಿ.
ಈಗ ನಾವೇ ಓಡಾಡ್ತಾ ಇರ್ತೀವಲ್ಲ, ನಾವ್ ಯಾರು ಬಂದಾರೆ ಅಂತ ಹೇಳಕ್ ಆಗುತ್ತೆ? ನಾವ್ ಕೇಳಕ್ ಆಗಲ್ಲ ಅದನ್ನ.
ಅಲ್ಲ, ಈ
ಬಂದ್ವಿ ನಾವು, ಏಕ್ತು ಔಷಧಿ ಹೊಡೆದ್ವಿ.
ಈ ತರ ಮಾಡಿದ್ರೆ ಏನ್ ಸಾಧಿಸ್ದಂಗ ಆಗ್ತೈತಿ ಅಂತ?
ಅದು ಏನ್ ಮಾಡಕ್ಕೆ ಅದ್ನ ಇದ್ರಿಂದ ಏನ್ ತಿರುಕಿ ಅಂತಾರೆ ಸರ್ ಅವರು? ಇದ್ರಿಂದ ಏನು ಸಿಗಲ್ವಲ್ಲ ಅವ್ರಿಗೆ. ಈಗ ಮಾಡಿದಾರೆ. ಈಗ ನಮ್ಮ ಈಗ ಮನುಷ್ಯನೇ ಮಾಡಿದ್ರೆ ಮನುಷ್ಯ ಇವತ್ತು ಇವತ್ತು ಮಾಡವನೇ ದುಡಿತೀನಿ, ತಾಕತ್ತಾಗಿ ನಾ ತಾಂತೀನಿ ಎಂಬ ಧೈರ್ಯ ಐತಿ. ಇವಾಗ ಮನುಷ್ಯನ್ಗೆ ಮಾಡಿದ್ರೆ ಅದು ಮನುಷ್ಯನೇ ಮನುಷ್ಯನ್ ದುಡಿಯಕ್ಕಾಗದ? ಮನುಷ್ಯನ್ಗೆ ಮಾಡಿದ್ರೆ ಆಗ್ತಿರ್ಲಿಲ್ಲ. ಇವಾಗ ಇವತ್ತು ಹೋಗೈತೆ, ನಾಳೆಗ್ ಬೆಳಿತೀನಿ ಎಂಬ ತಾಕತ್ತೈತೆ. ಇವಾಗ ಒಂದೂವರೆ ಲಕ್ಷ, ಒಂದೂವರೆ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಲಾಸು. ಇದನ್ನ ಯಾರು ಕೊಡ್ತಾರ್ರಿ ಸರ್ ನಮ್ಗೆ? ನಾವು ಬಡವರು, ನಮ್ಗೆ ಯಾತದು ಇಲ್ಲ.
ಈಗ ಈ ನೀರು ದನಗಳು ಬೇರೆ ಕುಡಿಬೇಕಾಯ್ತು ಅಂತಲ್ಲ.
ದನಗಳು ಅದು ನೆನ್ನೆ ಎಡೆ ಹೂಡಿದ್ರೆ ದನ, ಈಗ ಲಕ್ಷಾಂತರ ಬಂಡವಾಳ ಹಾಕಿ ದನ ತಂದಿದೀವಿ.
ಕುಡಿಬೇಕಾಯ್ತು.
ಆ ದನನ ನೆನ್ನೆ ಎಡೆ ಹೂಡಿದ್ರೆ ಬೆಳಗ್ಗೆ ದನ ನೀರ್ ಕುಡಿಸ್ಬೇಕಾಗಿತ್ತು. ನೆನ್ನೆ ಎಡೆ ಹೊಡಿಲಿಲ್ಲ. ನೆನ್ನೆ ಯ- ಅದು ದನಿಗಾಗ ಏಟು ಹತ್ತಿ ಗಿಡಕ್ಕಾಗೈತೆ ಸರ್.
ಯಾರು ಈ ತರ ಮಾಡೋರ್ಗೆ ಏನ್ ಹೇಳ್ತಾ ಹೇಳಕ್ ಇಷ್ಟಪಡ್ತೀರಾ ಅಂತ?
ನಾವ್ ಯಾರ್ಗೆ ಅಂತ ಹೇಳಂದಿರ ಸರ್ ನಾವ್ ಅದನ್ನ.
ಅಲ್ಲ, ಈ ತರ ಮನಸ್ಥಿತಿ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ನಾವ್ ಅದಕ್ಕೆ ಯಾರಿಗೂ ಏನು ಹೇಳಕ್ ಇಷ್ಟಪಡಲ್ಲ ಸರ್ ನಾವು. ಅದು ಅವ್ರಿಗೂ ಅವ್ರ ಮನ್ಸಿಗೆ ಅವ್ರಿಗೆ ಏನ್ ಅನ್ನಿಸ್ತಾ, ಅವ್ರು ತೆಗಿಬೇಕು ಅಂತಲೇ ಅನ್ನಿಸ್ತಾ ಇಲ್ಲ, ಅವ್ರಿಗೆ ಇವ್ನೇನಾದ್ರು ಮಾಡಿ ಉಣ್ಬೇಕು ಅಂತಲೇ ಅನ್ನಿಸ್ತಾ, ಅದು ನಮಗ್ ಗೊತ್ತಿಲ್ಲ. ಮಾಡೋಗಿದ್ದಾರೆ ಅವರು, ಇಂಥವ್ರು ಹಿಂಗ್ ಬಂದವ್ರೆ, ಹಿಂಗ್ ಹೋಗ್ಯಾರ ಎಂಬುದು ನಮಗೂ ಗೊತ್ತಿಲ್ಲ ಸರ್. ನಾವ್ ಬಂದ್ವಿ, ಹೇಳ್ತು ಔಷಧಿ ಹೊಡೆದ್ವಿ.